ಆರೋಗ್ಯ ಚಲೋ ಉಳಿಯಂಗಿಲ್ಲ ಸ್ವಲ್ಪ ದಿವಸ ಆದ್ಮೇಲೆ. ಇದೆಲ್ಲ 6-6 ತಿಂಗಳಂತ ಲೆಕ್ಕ ಹಾಕೋಬೇಕು ನೀವು. ಇದೆಲ್ಲ ನಡೀದೊಂದು 5-6 ತಿಂಗಳು, ಯಾಕಂದ್ರೆ ನಾ 5 ದಿವಸ ಮುಗಿಸ್ಬೇಕು. ಇಡೀ ಅವ್ರು ಎಷ್ಟು ವರ್ಷ ಬದುಕ್ಯಾರಲ್ಲ, ಅವರ ಒಂದು ಕನಿಷ್ಠ ಅವ್ರು ಒಂದು 60-70 ವರ್ಷ ಬದುಕ್ಯಾರ. 60-70 ವರ್ಷದ ಇತಿಹಾಸವನ್ನು 5 ದಿವಸನಾಗ ಹೇಳ್ಬೇಕು ನಾನು ನಿಮಗೆ. 10 ವರ್ಷದ ಒಂದ್ ದಿವ್ಸಕ್ಕೆ 10 ವರ್ಷದಾಗ ಏನ್ ನಡೆದಲ್ಲ ಅದನ್ನ ಒಂದೇ ದಿವಸನಾಗ ಹೇಳ್ಬೇಕು ನಿಮಗೆ. ಇಷ್ಟೆಲ್ಲ ಆಯ್ತು, ಪ್ರಭುದೇವರಿಗೆ ಆರಾಮ್ ತಪ್ತು. ಮಠದೊಳಗೆ ಕೂತಿದ್ರು, ಮಡಿವಾಳೇಶನ್ ಕರೆದ್ರು. ಏ ಮಡಿವಾಳೇಶ, ಯಾಕೋ ನನಗೆ ಮುದಿ ಮಡಿವಾಳೇಶ್ವರ ನೆನಪಾಗಕತ್ತಾರಪ್ಪ, ಯಾಕೋ ಅವ್ರ ಕನಸಿನೊಳಗೆ ಪ್ರಭುದೇವ್ರ ಏನ್ ಮಾಡಾಕತ್ತೀರಿ ಬಾ ಅನ್ನಕ ಬಾ ಅಂದಂಗ ಆತ್ ನನಗ ಅಂತ ಹಿಂಗೆಲ್ಲ ಅಂತಾರ. ಅಣ್ಣ, ಏ ನೀವೆಲ್ಲ ಹಂಗೆ ಯೋಚನೆ ಮಾಡಬೇಡ್ರಿ, ಯಾಕೋ ತಲೆ ಕೆಡಿಸ್ಕೊಂಡ್ರಿ, ಹಂಗೆಲ್ಲ ಮಾಡಬಾರ್ದ್ರಿ ಗುರುಗಳು ಅಂತೇಳಿ ಪ್ರೀತಿಯಿಂದ ಸಾಯಂಕಾಲ ಪೂಜೆ ಮಾಡಿಸ್ತಾರ. ಅದಾದ್ಮೇಲೆ ಅವ್ರು ಕೇಳೋದಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ಬಿಡ್ತಾರ, ಇಲ್ಲ ನಾನು ಅನುಷ್ಠಾನ ಮಾಡ್ಬೇಕಪ್ಪ, ನಾನು ಒಳಗಡೆ ರೂಮ್ನ್ಯಾಗ ಹೋದ್ನೆ ಅಂದ್ರ ಅನುಷ್ಠಾನ ಮುಗಿಸ್ಕೊಂಡು ನಾನ ಬರುವವರೆಗೂ ನನಗೇನು ತೊಂದರೆ ಕೊಡಬೇಡ್ರಿ, ನಾನು ವಾಪಸ್ ಬರುವವರೆಗೂ ನೀವೇನು ಯೋಚನೆ ಮಾಡಬೇಡ್ರಿ ಅಂತ ಹೇಳಿ ಎಲ್ಲ ಪೂಜೆಗೆ ನೀನೇ ತಯಾರು ಮಾಡಿ, ಮಡಿವಾಳೇಶ ಎಲ್ಲ ನೀನೇ ತಯಾರು ಮಾಡ್ಬೇಕು, ಪೂಜೆಗೆಲ್ಲ ಒಳಗೆಲ್ಲ ನೀನೇ ತಯಾರು ಮಾಡ ಅಂತ ಹೇಳಿ ಪ್ರೀತಿಯಿಂದ ಮಗನಿಗೆ ಹೇಳಿದಂಗೆ ಕರೆದು ಕುಂದಿರ್ಸ್ಕೊಂಡು ಹೇಳ್ತಾರ. ಗುರು ವಾಕ್ಯವನ್ನು ಪಾಲಿಸ್ಬೇಕು, ಬಿಡಾಕ್ ಬರಂಗಿಲ್ಲ ಅಂತ ಹೇಳಿ ಮಡಿವಾಳೇಶನು ಕೂಡ ಗುರು ಆಜ್ಞೆಯನ್ನು ಪಾಲಿಸ್ಬೇಕು. ಆಯ್ತು ಗುರುಗಳನ್ನ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಬೆಳಗಿನ ಜಾವದ ಎಲ್ಲ ಪೂಜೆ ಸಂಕರಣಗಳನ್ನು ಮಾಡಿ ಒಳಗೋಗಿ, ನೀನ ಇದನ್ನ ನಾ ಬಾಗಿಲು ಹಾಕೊಂಡ್ಮೇಲೆ ವಾಪಸ್ ನಾನೇ ತೆಗಿತೀನಿ, ನೀ ತೆಗಿಬಾರ್ದು ಅಂತ ಹೇಳಿ ಒಳಗೆ ಹೋಗ್ತಾರೆ ಪ್ರಭುದೇವರು. ಒಳಗೆ ಹೋದ್ಮೇಲೆ 24 ಗಂಟೆ ಆದ್ಮೇಲೆ ಸೂರ್ಯೋದಯ ಆಗ್ತದೆ. ಮರುದಿವ್ಸ ಸೂರ್ಯೋದಯ ಆದ್ಮೇಲೆ ಮಡಿವಾಳ ನಮ್ಮ ಗುರುಗಳು ನನಗೆ ಅದನ್ನೇ ಹೇಳ್ಕೊತ ಬಂದ್ರು. ನಾ ಏನೋ ಒಂದು ಮಾತು ಹೇಳಿದೆ ಅಪ್ಪಗಳಿಗೆ, ಅವ್ರು ಅಲ್ಲಿಂದ ಇಲ್ಲಿ 10 ನಿಮಿಷದವರೆಗೂ ಬಿ ಪಾಸಿಟಿವ್, ಚಲೋದು ವಿಚಾರ ಮಾಡ, ಯಾಕದನ್ನ ಕೆಟ್ಟದ ವಿಚಾರ ಮಾಡ್ತೀಯ ಅಂತಿದ್ರು ನನಗೆ ಅಪ್ಪಗಳು. ನನಗೆ ಚಲೋದು ವಿಚಾರ ಮಾಡ್ಬೇಕು, ಇರ್ಲಿ ಅದು ನಮ್ಮಿಂದ ಒಬ್ರು ಯಾರೋ ಮಾತಾಡ್ತಿಲ್ಲ, ಚಲೋ ಆತ ಹೊಳ್ಳೆ ಅವ್ರೊಬ್ರು ಮಾತಾಡ್ತಿರ್ಲಿಲ್ಲ ಅಂದ್ರೆ ನಮಗೊಬ್ರು ಕಡಿಮೆ ಆದ್ರೆ ಆರಾಮ್ ಇರುದ, ಯಾಕೆ ಮಾತಾಡ್ತಿರ್ಲಿಲ್ಲ ಅಂತ ತಲೆಯಾಗ ಹಾಕೋಬಾರ್ದ. ನೋಡ್ರಿ, ಇದು ದೊಡ್ಡವ್ರ ಲಕ್ಷಣ ಇದೆ. ನಾವು ಇದನ್ನ ಒಂದು ದೊಡ್ಡದು ಮಾಡ್ತೀವಿ. ಮಲ್ಲ ಸರ್ಜಾ ಅವನ ಮಗ ಇದ್ದಲ್ಲ ಶಿವಲಿಂಗ ಸರ್ಜಾ, ಅವಂಗ ಇದು ಆಗಿ ಬರ್ತಿರ್ಲಿಲ್ಲ, ಮಡಿವಾಳೇಶನಿಗೆ ಮಾತಾಡಿಸ್ಲಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಇಬ್ಬರು ತಾಯಂದ್ರಿಗೆ ಎಷ್ಟು ನೋವು ಆಗ್ತದ ಅಲ್ಲ. ಮಡಿವಾಳೇಶ ಎಷ್ಟು ಶಾಣೆ ಅದಾನ, ಕಾಶಿಯಿಂದ ಬಂದಾನ, ಅಂಥವನ ಜೋಡಿನ ಇವನು ಸಹೋದ್ಯೋಗಿ, ಜೊತೆಗೆ ಉದ್ಯಾನ ಜೊತೆಗೆ ದಾನ, ಅವ ಬಂದದ್ದು ಇವನಿಗೆ ಸಂತೋಷ ಆಗವಲ್ದು. ಅವರ ಅಂತವದಾನ, ಇದರ ಇಂಥದ್ದು ಹುಟ್ಟೈತಲ್ಲ. ಹಿಂದೆಲ್ಲ ಮಾತಾಡ್ತಿದ್ರು ಮಂದಿ, ಒಳಗೆ ಮನ್ಸಿಗೆ ನೋವು ಮಾಡ್ಕೋತಾಳ ರುದ್ರಾಣಿ ಮತ್ತು ಚೆನ್ನಮ್ಮಾಜಿ ಇಬ್ರು ಮನ್ಸಿಗೆ ನೋವು ಮಾಡ್ಕೋತಾರೆ. ಏನು ನನ್ನ ಮಗ ಇಂಥದ್ದು ಹುಡ್ತಲ್ಲ, ಏನ್ ಮಾಡೋದು ಇದನ್ನ ತಗೊಂಡ ಮಲ್ಲ ಸರ್ಜಗ್ ಒಳಗೊಳಗ ನೋವು ಆಗ್ತದ. ಏನಪ್ಪಾ ದೇವ್ರ ಎಂತ ಮಗನ ಕೊಟ್ಟಿ ಎಂತ ನೋವು ಮಾಡ್ಕೋತಾನ, ಏನು ಮಾಡ್ಕೊಳಕ್ಕಾಗಂಗಿಲ್ಲ, ಹುಡ್ಸಿವಿ ಅನುಭವಿಸ್ಬೇಕು. ಕೆಲವು ಸರ ಅಂತಿರ್ತಾರ ನೋಡ್ರಿ, ನೀ ಇಟ್ಟು ಹಾರಾಡ್ತಿಲ್ಲ ಹಾರಾಡ, ಒಂದು ದಿನ ನಿನ್ನ ಮಗನ ನಿನ್ನ ಸೊಕ್ಕ ಮುರಿತಾನ ಅಂತಿರ್ತಾರ ಕೆಲವರೆಲ್ಲ ಓಣ್ಯಾಗ ನೋಡ್ರಿ. ನೀ ಇಟ್ಟು ಇಟ್ಟು ಜಿಗದಾಡ ನೀನು ಒಂದ್ಸರಿ, ನಿನಗ್ ಒಂದು ಬರ್ತದ ಗ್ಯಾರಂಟಿ, ನಿನ್ನ ಸೊಕ್ಕ ಮುರಿಸ್ಬೇಕಾಗಿತ್ತು ಅಂದ್ರ ನಿನ್ನ ಮಗನ ಬರ್ಬೇಕು, ನಿನ್ನ ಮಗನ ನಿನ್ನ ಸೊಕ್ಕ ಮುರಿಸ್ತಾನಂತ ದೇವ್ರು ಕೆಲವು ಸರಿ ಮಕ್ಕಳು ಅಂತವ್ರು ಮುಟ್ಟಿಸ್ಬಿಡ್ತಾನ. ಮಲ್ಲ ಸರ್ಜಾ ಒಳಗೆ ನೋವು ಮಾಡ್ಕೋತಾನ. ಇಬ್ರು ರುದ್ರಾಣಿ ಚನ್ನಮ್ಮಾಜಿ ಇಬ್ರು ಯೋಚನೆ ಮಾಡ್ತಾರ, ಯಪ್ಪ ದೇವ್ರ ಈ ಸಂಘದಿಂದ ಯಾಕಲ್ಲ ಚಲೋ ಆಕತ್ತೆ ಅಂತಿದ್ರು, ಈ ಮಡಿವಾಳೇಶ ಇಟ್ಟು ಚಂದದನ, ಇಟ್ಟು ಚಲೋ ಅದಾನ, ಇಟ್ಟು ಶಾನೆ ಅದಾನ, ಅವನ ಜೋಡಿ ಕೂಡಿ ನನ್ನ ಮಗನ ಯಾಕಲ್ಲ ಶಿವಲಿಂಗ ಸರ್ಜಾ ಶಾನೆ ಆಗಬಾರ್ದು ಯಾಕಾಗಿತ್ತು? ಯಾಕೆ ಶಾನೆ ಆಗಬಾರದು? ಸಹವಾಸದಿಂದ ಏನೆಲ್ಲ ಆಕತ್ತೆ ಅಂತ ಹೇಳ್ಯಾರ. ಸಾರ ಸಜ್ಜನರ ಸಂಗಲೇಸು ಕಂಡ ಮರ್ಕಟೋ ಮತ್ಸ್ಯೋ ಮಕಾರ ಧಸ ಚಂಚಲ. ಈ ಮುಂದಿನ ಲೈನ್ ಕೂತಾರ ಒಂದಿಬ್ರು ಹಿಂದೆ ಕುದುರ್ತೀರ. ಇನ್ ಹೆಸರುಗೊಂಡು ಹೇಳ್ಬಿಡ್ತೀನಿ, ಇನ್ನೊಂದ್ಸರಿ ತಿರುಗಿದ್ರಿ ಅಂದ್ರೆ ಹೆಸರು ಗೊತ್ತ ನನಗೆ.
ಸದಿಚ್ಛೆಯಿಂದ ಅದಾರ. ಅಂಥವರು ಏನಾದರೂ ಪಡ್ಕೊಂಡು ಸಂಸ್ಕಾರ ಪಡ್ಕೊಂಡು ಮುಂದೆ ಒಂದು ಒಳ್ಳೆಯ ಮಾರ್ಗವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅದ. ಇಲ್ಲದೆ ಹೋದ್ರೆ ತಾಯಿ ತಂದೆ ಎಲ್ಲಿ ಹೋಗ್ತದೆ? ಎಲ್ಲ ಮಹಾತ್ಮರು ನೋಡ್ರಿ, ಗರಗದ ಮಡಿವಾಳಪ್ಪನವ್ರು ಎಲ್ಲ ಬಿಟ್ಟರು ಕಾಶಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿದ್ರಲ್ಲ. ನಾವು ಸಣ್ಣವರಿದ್ದಾಗ ನಮ್ಮೆಲ್ಲ ತಾಯಿ ತಂದೆನೆಲ್ಲ ಬಿಟ್ಟೆ ಮುರುಘಾ ಮಠದೊಳಗೆ ಹೋಗಿ ಅಭ್ಯಾಸ ಮಾಡಿದ್ವಲ್ಲ. ಹಂಗ ಒಂದನ್ನು ಪಡಿಬೇಕಾದ್ರೆ ಒಂದನ್ನು ತ್ಯಾಗ ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ನೀವು ನಿಮ್ಮ ಮಕ್ಕಳನ್ನ ಒಳ್ಳೆಯ ಸಂಸ್ಕಾರದಿಂದ ಬೆಳೆಸಿದ್ದಾದರೆ ಖಂಡಿತವಾಗಿಯೂ ನಿಮ್ಮ ಬಾಳು ಬಂಗಾರವಾಗ್ತದೆ ಅನ್ನುವಂಥ ಮಾತುಗಳನ್ನೆಲ್ಲ ಪೂಜ್ಯರು ತಮ್ಮ ಪುರಾಣದುದ್ದಕ್ಕೂ ಹೇಳಿದ್ದಾರೆ. ತಾವು ಇದು ಯಾರು ಮಹಾತ್ಮರಾದಂಥವ್ರು ತಾಯಿಗೆ ಅಗೌರವದಿಂದ ಕಂಡಾರ, ನಾ ಸನ್ಯಾಸ ಆಗಿನೇ, ನಾನು ತಾಯಿ ತಂದೆನ ನಮಗೇನು ಸಂಬಂಧ ಇಲ್ಲ ಅಂತೇನೂ ಇಲ್ಲೇ ಇಲ್ಲ. ಶಂಕರಾಚಾರ್ಯರು ಬಹಳ ದಿವಸಕ್ಕೆ ಅವ್ರ ತಂದೆ ತಾಯಿಗೆ ಶಂಕರಾಚಾರ್ಯರ ಜನನ ಆಗ್ತದೆ. ಜನನ ಆದ್ಮ್ಯಾಗ ಸ್ವಲ್ಪ ದಿವಸನಾಗ ಅವ್ರ ತಂದೆಯವರು ಶಿವಾಧೀನರಾಗ್ತಾರೆ. ಅವಾಗ ಶಂಕರಾಚಾರ್ಯರು ತಾಯಿಯ ಸೇವೆ ಮಾಡ್ತಾರೆ. ಎಂಥ ಶಂಕರಾಚಾರ್ಯರು ಅಂತಂದ್ರೆ ತಾಯಿಗಾಗಿ ನದಿಯನ್ನು ಪ್ರಾರ್ಥನೆ ಮಾಡಿ ತಮ್ಮ ಮನೆ ಹತ್ರ ಹರಿಯುವಂಗೆ ಮಾಡಿದಂಥವ್ರು. ತಾಯಿ ದಿನಂಪ್ರತಿ ಬಹಳ ಆಚಾರವಂತರವರು. ಶಂಕರಾಚಾರ್ಯರ ತಾಯಿ ತಂದೆ ಆಚಾರವಂತರು, ಶಿವಭಕ್ತರು. ಅವರು ದಿನಂಪ್ರತಿ ನದಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ನೀರು ತಂದು ಪೂಜಾ ಮಾಡ್ತಕ್ಕಂಥದ್ದು. ಹೀಗಿರುವಾಗ ಅವ್ರ ಯಜಮಾನರು ತೀರ್ಕೊಂಡ್ಮ್ಯಾಗ ತಾಯಿ ಅಲ್ಲಿ ಹೋಗಿ ಆ ಎಲ್ಲ ಕ್ರಿಯಾದಿಗಳನ್ನು ಮಾಡಿಕೊಂಡು ಹೊಳ್ಳಿ ಬರೋದಕ್ಕೆ ದೂರ ಆಗ್ತಿದ್ದಂಥ ಅಹಂಕಾರವನ್ನು ಬಿಡಬೇಕು ಅನ್ನುವಂಥ ಒಳ್ಳೆಯ ಮೌಲಿಕ ಮಾತುಗಳನ್ನು ಗರಗದ ಮಡಿವಾಳಪ್ಪನವರಿಗೆ ಅವ್ರಿಗೆ ವಿದ್ಯಾಗುರುಗಳು ಹೇಳಿದ್ದು. ಇವತ್ತು ಗರಗದ ಮಡಿವಾಳಪ್ಪನವರು ಅದೇ ಥರನಾಗಿ ನಡ್ಕೊಂಡು ಅವರು ಮಹಾತ್ಮರಾಗಿದ್ದು, ಅದೇ ಮಾತುಗಳನ್ನು ಮತ್ತೆ ಬ್ಯಾಕೋಡ್ ಗ್ರಾಮದಲ್ಲಿ ನಿಮಗೆಲ್ಲರಿಗೆ ಸ್ಮರಣೆಗೆ ತಂದುಕೊಟ್ಟಂಥವರು ಪರಮ ಪೂಜ್ಯ ಷಟ್ಸ್ಥಲ ಬ್ರಹ್ಮಣಿ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ. ಜಗತ್ತಿನೊಳಗೆ ಎಲ್ಲ ವಸ್ತುಗಳು ಸಿಗ್ತಾವೆ, ರೊಕ್ಕ ಕೊಟ್ಟರೆ ಎಲ್ಲ ಸಿಗ್ತದೆ. ಆದರೆ ಎರಡು ವಸ್ತುಗಳು ಸಿಗಂಗಿಲ್ಲ, ತಾಯಿ ತಂದೆ, ಇವೆರಡು ವಸ್ತುಗಳು ಸಿಗೋದಿಲ್ಲ. ಇತ್ತಿತ್ತಲಾಗಿ ಅವ್ರು ಭಾಳ ಅಂದ್ಕೊಂಡು ಹೇಳಿದರು, ತಾಯಿ ತಂದೆಗಳ ಸೇವೆ ಮಾಡುವುದು ಅಂಥ ಸ್ವಭಾವ ಭಾಳ ಕಡಿಮೆ ಆಗ್ಯದ ಅಂತ ತಿಳ್ಕೊಂಡು. ಯಾರು ಮಾಡಬೇಕು ಸೇವಾ? ಈಗೇನು ನೀವು ಮಕ್ಕಳು ಇರ್ತಿರಲ್ಲ, ನೀವು ಮುಂದೆ ಒಂದು ದಿವ್ಸ ತಾಯಿ ತಂದೆ ಆಗೋವ್ರ, ವಯಸ್ಸಾದ್ಮ್ಯಾಗ ನಿಮ್ಮದು ಸೇವಾ ಮಾಡ್ಬೇಕಾದಂಥ ಮಕ್ಕಳು ಇರೋವ್ರೆ. ನಾವು ಹೆಂಗೆ
ಈ ಸ್ತ್ರೀನ ಹೋಗಿನ ತಂದಿಟ್ಟಾರ. ಈ ಜಗತ್ತಿನ ಅತ್ಯಂತ ಚಂಚಲವಾಗಿರುವಂತಹ ವಸ್ತುಗಳಲ್ಲಿ ಹೆಣ್ಮಗಳನ್ನ ತಂದಿಟ್ಟಾರ. ಅದು ಮಕಾರ ಮ ಅನ್ನೋ ಶಬ್ದದಿಂದ ಅದಾವ ಇವು. ಮನೋ ಮಧುಕರೋ ಮೇಘೋ ಮಾನಿನಿ ಮಧನೋ, ಮಾನಿನಿ ಅಂದ್ರೆ ಹೆಣ್ಮಗಳೇ ಇವರೇ. ನನಗೂ ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರು, ಈ ಗಂಡು ಹುಡುಗರಿಗೆ ಕಾಲಾಗ ಚೈನ್ ಕಟ್ಟಂಗ ಏನಂತಾರ ಅದಕ್ಕೆ ಈ ಕಡೆ? ಚೈನ್ ಚೈನ್ ಸರಿ ಇಲ್ಲ, ಕಾಲಿಗೆ ಚಲಕ್ ಚಲಕ್ ಚಲ್ ಅಂತ. ಚೈನೆ ಚೈನೆ ಚೈನ್ ಚಾಳ ಅಂತಾರೆ ಕೆಲವು ಕಡೆ. ಅದಕ್ಕೆ ನಾ ಕೇಳಿದೆ, ಚೈನ್ ಯಾಕೆ ಕಟ್ತಾರ, ಗಂಡು ಹುಡುಗರು ಯಾಕೆ ಕಟ್ಟಂಗಿಲ್ಲ, ಈ ಹೆಣ್ಣು ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಅಟ್ಟ ಯಾಕೆ ಕಟ್ತಾರ ಅಂತ ಕೇಳಿದೆ ನಾನು. ಆಗ ಅವ್ರು ಹೇಳಿದ್ರು, ಈ ಹೆಜ್ಜೆ ಎಲ್ಲಿ ಇಡ್ತಾವ ಹೇಳಕ್ ಬರುದಿಲ್ಲ, ಇಟ್ಟಾಗ ಆ ಸೌಂಡಿಗೆ ಮನುಷ್ಯ ಪಟ್ ಅಂತ ನಾವು ಅಲ್ಲಿ ಅದಾಳತ್ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ, ಅಂದ್ರೆ ಅಷ್ಟು ಚಂಚಲ ಈ ಸ್ತ್ರೀ ಅಂತ. ನಮ್ಮ ಹಿರಿಯರು ಎಷ್ಟು ಅವ್ರನ್ನ ಎಲ್ಲೆಲ್ಲಿ ಹಿಡಿದು ಕಟ್ಟಾಕ ಸಾಧ್ಯತೆ ಅಲ್ಲೆಲ್ಲೆಲ್ಲ ಹಿಡಿದು ಕಟ್ಟಿದ್ರೂ ಕೂಡ ಮತ್ತ ಅವರು ಅಲ್ರಿ, ಈಗಿನ ಕಾಲದಾಗ ಕೊಳ್ಳಾಗ ಚಾಳ ಅಲ್ಲ, ಕಾಲಾಗ ಚಾಳ ಅಲ್ಲ, ಕೊಳ್ಳಾಗ ತಾಳಿನ ಕಟ್ಕೊಳಕ್ ತಯಾರಿಲ್ಲ. ಇನ್ನು ಎಲ್ಲಿ ಅದನ್ನ ಹೇಳೋದು? ಗರಗದ ಮಡಿವಾಳೇಶ ಕಾಶಿಯಲ್ಲಿ ಜ್ಞಾನವನ್ನು ಪಡ್ಕೊಂಡು ವಾಪಸ್ ಕಿತ್ತೂರಿಗೆ ಬರ್ತಾರೆ. ಬಂದಾಗ ಎಲ್ರಿಗೂ ನಮಸ್ಕಾರ ಮಾಡ್ತಾರೆ, ಎಲ್ರಿಗೂ ನಮಸ್ಕಾರ ಮಾಡ್ತಾರೆ. ಅವರಲ್ಲಿರುವ ವಿನಯವನ್ನು ನೋಡಿ ಕಾಶಿಗೆ ಹೋಗಿ ಬಂದಾನಪ್ಪ ಇವ, ಇಷ್ಟೆಲ್ಲ ಕಲ್ತರು, ಇಷ್ಟೆಲ್ಲ ಪಂಡಿತ ಇದ್ರು, ಎಲ್ಲರಿಗೂ ನಮಸ್ಕಾರ ಮಾಡ್ತಾನಲ್ಲಪ್ಪ, ಎಂಥ ಜ್ಞಾನ ಜ್ಞಾನ ಇದೆಯಲ್ಲ ಅದು ಅವರನ್ನು ಅಷ್ಟು ದೊಡ್ಡವರನ್ನಾಗಿ ಮಾಡ್ತದೆ. ಅವ ಬಂದಾಗಲೂ ಕೂಡ ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ, ಎಲ್ಲರೂ ಖುಷಿಯಿಂದ ಪಡ್ತಾರ. ಇವ ಬಂದಾನ ಅಂತ ಹೇಳಿ ಕಲ್ಮಠದೊಳಗಿದ್ರೆ ಎಲ್ಲರೂ ಅಲ್ಲಿಗೆ ಬಂದು ಮಾತಾಡಿಸ್ತಾರ. ಆದ್ರೆ ಅವ್ರ ಮಗ, ಯಾರವ್ರ ಮಗ?
ವೆರಿ ಗುಡ್, ಚಪ್ಪಾಳೆ ಹೊಡ್ರಿ ಮಗು. ಸಂಸ್ಕಾರ ಅದು. ಇದು ಒಂದು ಹೆಣ್ಮಗು ಅಲ್ಲಿಗೆ ಬಂದಾಳಕ್ಕೆ ನಾನು ಅಲ್ಲಿಂದ ಆಕಿನ ಸಾಕಷ್ಟು ಅವಾರ್ಡ್ ಮಾಡಿದ್ನಿ, ನಮಸ್ಕಾರ ಮಾಡಬಾರ್ದಕ್ಕೆ ಅಂತ ಹೇಳಿ. ಇಲ್ಲ ನೋಡಿ ಕುಂತದಲ್ಲ, ಸಾಕಷ್ಟು ಅವಾರ್ಡ್ ಮಾಡಿದ್ವಿ. ಅಲ್ಲಿ ಅಪ್ಪಗಳಿಗೆ ಮಾಡುವಾಗ ಮಾಡಂದೆ ಐದಾರು ಸಲ ಹೇಳಿದೆ. ಆಕೆ ಲಾಸ್ಟ್ ಇಲ್ಲಿ ಬಂದು ಏರುವಾಗ ಒಂದು ಯಾರ ಜೊತೆ ಮಾತಾಡಕಿದ್ದೆ, ಪಟ್ ಅಂತ ಬಂದು ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ಲು. ಸಂಸ್ಕಾರ ಬಲ. ಅವಳು ಒಬ್ಬ ಹೆಣ್ಮಗಳೇ, ಸಂಸ್ಕಾರ ಬಲ. ಆ ಹುಡುಗಿ ಎಷ್ಟು ಚಂದ ಕೇಳಕತ್ತಾಳ ನೋಡ್ರಿ. ಆ ಶಿವಲಿಂಗ ಸರ್ಜ ಐತಲ್ಲ, ಆ ಶಿವಲಿಂಗ ಸರ್ಜಿಗೂ ಈ ಮಡಿವಾಳೇಶ್ವರಿಗೂ ಆಗಿ ಬರ್ತಿರ್ಲಿಲ್ಲ. ಇವ ಹೋಗ್ಲಿಲ್ಲ ಅಲ್ಲಿ, ಅವ್ರನ್ನ ಭೇಟಿ ಆಗಕ್ ಹೋಗ್ಲಿಲ್ಲ. ಮತ್ತು ಊರಿದ್ದ ಮೇಲೆ ಇರುದಲ್ಲ. ಸಾಮಾನ್ಯವಾಗಿ ಇಂಥ ಒಂದು ಯೋಚನೆಯನ್ನು ಮಾಡ್ಲೇ ಇಲ್ಲ ಮಡಿವಾಳೇಶ. ಅವನು ಬರ್ಲಿ.